ನಾನು ಇದು ಈ ಟ್ರೈಲರ್ ನಾನು ಲಾಂಚ್ ಮಾಡ್ತೇನೆ ನನಗೆ ಗೊತ್ತೇ ಇಲ್ಲ. ನನ್ನ ನಾನು ಜಸ್ಟ್ ತುಂಬಾ ಫ್ರೆಂಡ್ಲಿ ಆಗಿ ಬಂದೆ. ನಾನು ನಾನೊಬ್ಬ ಗೆಸ್ಟ್ ಆಗಿ ಇಲ್ಲಿ ಲಾಂಚ್ ಮಾಡೋದು ಆ ತರ ಯಾವ ಒಂದು ಇದ್ರಲ್ಲೂ ಬಂದಿಲ್ಲ. I was supporting them. ನಾನು ವಿಜಯ್ ಸರ್ ಒಂದ್ಸರಿ ಫೋನ್ ಮಾಡಿದ್ರು, ಒಂದು ಸಿನಿಮಾ ನೋಡಿ ಅದೇನಾದ್ರು ಒಂದು ಸಣ್ಣದಾಗಿ ಒಂದು ಒಂದು ಗೈಡೆನ್ಸ್ ಕೊಡಿ ಅಂತ ಹೇಳಿದ್ರು. ನಾನು ಸಿನಿಮಾ ನೋಡಿದ್ದೀನಿ ಆಲ್ರೆಡಿ. ಸೊ ಟ್ರೈಲರ್ ನೋಡಿದ್ದೀನಿ ನಾನು. So probably I am the only one who has seen in all the three languages. ನಾವು ಇದನ್ನ ತಮಿಳು, ತೆಲುಗಲ್ಲೂ ಡಬ್ ಮಾಡಿದೀವಿ. ನಾನೇ ಡಬ್ ಮಾಡಿ ಅದಕ್ಕೆ ಕೋಆರ್ಡಿನೇಟ್ ಮಾಡಿ ಕೊಟ್ಟೆ ನಾನು. ಸೊ ಮೂರು ಲ್ಯಾಂಗ್ವೇಜ್ ಅಲ್ಲಿ ನಾನು ಸಿನಿಮಾ ನೋಡಿದ್ದೀನಿ. ಆ, ಒಂದು ವಿಷಯ ಏನಂದ್ರೆ, okay, first of all trailer ನೀವು ನೋಡುವಾಗ ನಿಮಗೆ ಗೊತ್ತಾಗುತ್ತೆ ತುಂಬಾ ಎಂಗೇಜ್ಡ್ ಆಗಿ ಹೆಂಗಿರುತ್ತೋ, ನಿಮ್ಮನ್ನ ಹೆಂಗ್ ಕೂರಿಸುತ್ತೋ ಅದೇ ತರ ಸಿನಿಮಾನು ಅಷ್ಟೇ. ನನ್ನ ಮಾತು ಸ್ಟ್ರೈಟ್ ಫ್ರಮ್ the heart ಇರುತ್ತೆ. I will not say that one of the greatest crime thriller of Kannada industry, ಹಂಗೆಲ್ಲ ಏನು ಹೇಳಲ್ಲ. ಒಂದು ಸಿಂಪಲ್ ಸಿನಿಮಾ ಎಂಗೇಜ್ ನಿಮ್ಮನ್ನ ಎಂಗೇಜ್ ಮಾಡುತ್ತೆ, ಎಂಟರ್ಟೈನ್ ಮಾಡುತ್ತೆ, ಆ, ಭಯ ಸ್ವಲ್ಪ ಭಯ ಪಡಿಸುತ್ತೆ. ಸೊ ಇಷ್ಟು ವಿಷಯಗಳಿದೆ. ಒಬ್ಬ ಹೊಸ ಡೈರೆಕ್ಟರ್ ಆಗಿ Ravi has done a great job. ಒಬ್ಬ ಹೊಸಬರಾಗಿ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಅವರು ಅವ್ರ ಲಿಮಿಟೇಷನ್ಸ್ ನ ಅರ್ಥ ಮಾಡ್ಕೊಂಡಿದ್ದಾರೆ. ಆಕ್ಚುಲಿ ಅರ್ಥ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವ್ರ ಹತ್ರ ಒಂದು ಒಳ್ಳೆ ಸಬ್ಜೆಕ್ಟ್ ಇತ್ತು. ಇದೇ ಸಬ್ಜೆಕ್ಟ್ ನ ಖರ್ಚು ಮಾಡಿದ್ರೆ ಒಂದು ಔಟ್ ಒಂದು ಔಟ್ ಒಂದು ಔಟ್ಪುಟ್ ಬರುತ್ತೆ. ಬಟ್ ಅವರು ಅವರ ಎಬಿಲಿಟಿ ಏನಿದೆಯೋ ಅದನ್ನೊಳಗೆ ಆ ಬಡ್ಜೆಟ್ ಕನ್ಸ್ಟ್ರೈನ್ ಅಲ್ಲಿ ಆ, ಒಂದು ಡೀಸೆಂಟ್ ಆಗಿ ಒಂದು ಸಿನಿಮಾ ಮಾಡಿದ್ದಾರೆ. ಆ, ತುಂಬಾ ಎಂಗೇಜಿಂಗ್ ಆಗಿದೆ ಸಿನಿಮಾ. ನಾನೇ ಒಂದಷ್ಟು ಗೈಡ್ ಮಾಡ್ತಾ ಇದ್ದೀನಿ. ಅಂದ್ರೆ ಸಣ್ಣ ಪುಟ್ಟ ಬಿಸ್ನೆಸ್ಗಳು, ಕನ್ನಡ ಡಿಸ್ಟ್ರಿಬ್ಯೂಷನ್ ಬೇರೆಯವರ ಅವ್ರ ಫ್ರೆಂಡೇ ಯಾರೋ ಮಾಡ್ತಾ ಇದ್ದಾರೆ. ಬೇರೆ ವಿಷಯಗಳು ಸಣ್ಣ ಪುಟ್ಟ ಅಡ್ವೈಸ್ ಮಾಡ್ತಾ ಇದ್ದೀನಿ. ಓವರ್ ಆಲ್ ಒಂದು ಎಂಗೇಜಿಂಗ್ ಸಿನಿಮಾ. ಯಶ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ the artist ಎಲ್ಲರೂ ಅಷ್ಟೇ. ನನ್ನ ಹೆಸರುಗಳು ಗೊತ್ತಿಲ್ಲ. ಮೋರ್ ದನ್ ಹನ್ನೊಂದು ಕ್ಯಾರೆಕ್ಟರ್ ಇದೆ ಅನ್ಸುತ್ತೆ. ಅಂದ್ರೆ ಆ ಇದರಲ್ಲಿ ಹೋಟ್ಲಲ್ಲಿ ಸಿಗಾಕೊಳ್ಳೋದು. ಓಕೆ, ರಕ್ಷಾ ವರ್ಧನ್, ಆ ಅದೇ ಹನ್ನೊಂದು ಕ್ಯಾರೆಕ್ಟರ್ಸ್, ಹನ್ನೊಂದು ಜನ ಹೆಸರು ಹೋದ್ರೆ. ಆಮೇಲೆ ಲಿಖಿತ್ ಅವ್ರ ಲಿಖಿತ್ ಅವ್ರ ಬಗ್ಗೆ ನಾನು ಮಾತಾಡ್ಬೇಕು ಅಂತ ಹೇಳಿದ್ರೆ, ಆ, ನೋಡಿ ನಿಮಗೆ. ಸೊ ಲಿಖಿತ್ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ, ನಾನು ಲಿಖಿತ್ ಅವ್ರದ್ದು ಇನ್ನೊಂದು ತೆಲುಗು ಸಿನಿಮಾ ಒಂದು ರಿಲೀಸ್ ಆಗಕ್ಕೆ ರೆಡಿ ಇದೆ. ಆ ಸಿನಿಮಾನ ನೋಡ್ಬಿಟ್ಟು ಒಂದೇ ಮಾತು ಹೇಳಿದೆ ನಾನು, see, you have a potential. ಒಬ್ಬ ಆಕ್ಟರ್ ಆಗಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡೋ ಪೊಟೆನ್ಶಿಯಲ್ ನಿಮಗಿದೆ. ಕರೆಕ್ಟ್ ಸಿನಿಮಾ, ಮೀನ್ ಸ್ಟೋರಿ ಚೂಸ್ ಮಾಡಿ ಮಾಡಿ, you have the potential. ಈಗ ಇಲ್ಲಾಂದ್ರೆ ನಾವು ವಿಜಯ್ ಸರ್ ಹತ್ರ ಡೈರೆಕ್ಟ್ ಆಗಿ ಅದನ್ನೇ ಅವ್ರು ಅಪ್ರಿಶಿಯೇಟ್ ಮಾಡೋರು. ನಾವು ವಿಜಯ್ ಸರ್ ಹತ್ರ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೆ, ಸರ್ ಏನಕ್ಕೆ ಸರ್ ಸಿನಿಮಾ ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ವೇಸ್ಟ್ ಮಾಡ್ಕೊಂಡು ಅಂತ. ನಿಜವಾಗ್ಲೂ ಆ ಪೊಟೆನ್ಶಿಯಲ್ ಇದೆ. ಸೊ ಈ ಸಿನಿಮಾ ಒಳ್ಳೇದಾಗ್ಲಿ. ಟ್ವೆಲ್ತ್ ರಿಲೀಸ್ ಆಗ್ತಾ ಇದೆ. ಸೊ ನನ್ನ ಕೈಲಿ ಆದಷ್ಟು ಥಿಯೇಟ್ರಿಕಲಿ ಎಲ್ಲಾದ್ರೂ ಒಂದು ಮಾತಾಡಿ ಸ್ಕ್ರೀನ್ಸ್ ಏನಾದ್ರು ಕೊಡ್ಸಕ್ಕೆ ನಾನು ಟ್ರೈ ಮಾಡ್ತೀನಿ. I wish the whole team all the best. Thank you so much.
ಈ ಈ ಸಿನಿಮಾನ ನಾನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇಲ್ಲ. ನಾನು ಕೇಳಿದೆ, ಬಟ್ ಆಲ್ರೆಡಿ ಅವ್ರು ಕಮಿಟ್ ಆಗಿದ್ರು, ಅವ್ರ ಫ್ರೆಂಡ್ಸ್ ಏನೋ ಹೆಲ್ಪ್ ಮಾಡ್ತಾ ಇದ್ದಾರೆ.
ಈಗ ಥಿಯೇಟ್ರಿಕಲ್ ಏನೋ ಮಾಡ್ತೀನಿ ಅಂತ.
ತಮಿಳ್ದು ಸಿ ಏನಾಗುತ್ತೆ, ಇಂಥ ಸಿನಿಮಾಗಳು ಬಂದು ಜನರಲಿ ಒಂದು ಹಿಂದಿ ಡಬ್ಬಿಂಗ್ ಆಗ್ಲಿ, ತಮಿಳಲ್ಲಿ ಸ್ಯಾಟಲೈಟು, ಯೂಟ್ಯೂಬ್ ರೈಟ್ಸ್ ಇದಕ್ಕೆ ಸ್ವಲ್ಪ ಯೂಸ್ ಆಗುತ್ತೆ. ಸೊ ಇವ್ರು ಏನು ಒಂದು ಬಜೆಟ್ ಕನ್ಸ್ಟ್ರೈಂಟ್ ಅಲ್ಲಿ ಸಿನಿಮಾ ಮಾಡಿದಾರೋ ಅದೇ ಬಜೆಟ್ ಕನ್ಸ್ಟ್ರೈಂಟ್ ನಾನು ತಮಿಳಲ್ಲಿ ಡಬ್ಬಿಂಗ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ.
ಅದು ಯಾವಾಗ ರಿಲೀಸ್ ಆಗುತ್ತೆ?
ತಮಿಳಲ್ಲಿಂದ ಥಿಯೇಟ್ರಿಕಲ್ ರಿಲೀಸ್ ಮಾಡಕ್ ಆಗಲ್ಲ, there is no possibilities. ಅದು ಒಂದು ಸಮುದ್ರ, ಅಲ್ಲಿ ಹೋಗಿ ನೀವು ಮಿನಿಮಮ್ ಮಾಡ್ಬೇಕಂದ್ರೆ thirty five forty lakhs rupees ಬೇಕು. ನಾನ್ ಥಿಯೇಟ್ರಿಕಲ್ ಬಿಸ್ನೆಸ್ಗೆ ಹೆಲ್ಪ್ ಆಗಲಿ. ಈಗ ನಾವೊಂದು ಸೇ ಒಂದು ಎರಡು ಲ್ಯಾಂಗ್ವೇಜ್ ತಮಿಳ್ ತೆಲುಗು ಎರಡು ಸೇರಿ ಒಂದು ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ ಅಂತ ಅನ್ಕೊಳ್ಳಿ ಡಬ್ಬಿಂಗ್ಗೆ. ಒಂದು ನಾನ್ ಥಿಯೇಟ್ರಿಕಲ್ ಬಿಸ್ನೆಸ್ ಒಂದು ಒಂದು ಹದಿನೈದು ಇಪ್ಪತ್ತು ಲಕ್ಷ ಅಚೀವ್ ಮಾಡಿದ್ರೆ it's A great thing ಅಷ್ಟೇ. ಅದು ಇಲ್ಲಿ ಏನಾದ್ರು ಸ್ವಲ್ಪ ಏನಾದ್ರು ಮೈನಸ್ ಆದ್ರೆ ಅಲ್ಲಿ ಒಂದು ಪ್ಲಸ್ ಆಗ್ಬೋದು. ಆ ತರ ನಾನೇ ಐಡಿಯಾ ಮಾಡಿ ತುಂಬಾ ಬಡ್ಜೆಟ್ ಅಲ್ಲಿ ಒಂದು ಮಿನಿಮಮ್ ಬಡ್ಜೆಟ್ ಅಲ್ಲಿ ಡಬ್ಬಿಂಗ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನು ಔಟು ತಗೊಂಡಿಲ್ಲ ನಾವು. ಆಕ್ಚುಲಿ ನಾವು ಒರಿಜಿನಲ್ ಏನ್ ಅನ್ಕೊಂಡಿದೀವಿ ಅಂದ್ರೆ ಆಲ್ the three languages ನಾವು ಒಂದೇ ಸರಿ ಟ್ರೈಲರ್ ಲಾಂಚ್ ಮಾಡೋಣ ಅಂತಾನೆ ಹೇಳಿದ್ದು. ಬಟ್ ಅವರು ಟೈಮ್ ಬಂದು ಟಕ್ ಅಂತ ಆಲ್ರೆಡಿ ಟ್ರೈಲರ್ ಲಾಂಚ್ ಇದು ಮಾಡ್ಕೊಂಡ್ರು. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಒಂದು ಬಡ್ಜೆಟ್ ಇದ್ದು ನಾವು ಡಬ್ಬಿಂಗ್ ಮಾಡುವಾಗ ದುಡ್ಡು ಟಪ್ ಅಂತ ಮಾಡ್ಬಿಡ್ತಾರೆ. ಬಜೆಟ್ ಇಲ್ಲದೆ ಮಾಡುವಾಗ ಅವ್ರ ಹತ್ರ ಆ ಗ್ಯಾಪ್ ಅಲ್ಲಿ ನೋಡಿ ನೋಡಿ ಮಾಡ್ತಾರೆ. ಅದು ಆ ಟೈಮ್ ಲಿಮಿಟೇಷನ್ ಅಷ್ಟೇ. ಬಿಟ್ರೆ it's a very very decent film. I will not say it's a very great film, ಸಖತ್ತಾಗಿದೆ ಹಂಗಲ್ಲ ನಾನು ಹೇಳಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಂಗೇಜ್ ಮಾಡುತ್ತೆ ಸಿನಿಮಾ. ನೀವು ಥಿಯೇಟರ್ ಅಲ್ಲಿ ಇರುವ ಆ ಟೂ ಅವರ್ಸ್ ನಾನ್ ಬೇರೆ day before yesterday Q C check ಮಾಡಿದೆ ತಮಿಳ್ದು ಮತ್ತೆ ತೆಲುಗುದು. ಸೊ ನಾನು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು, ತಮಿಳ್ ನೋಡುವಾಗ ಒಂದೇ ಸ್ಟ್ರೆಚ್ ಅಲ್ಲಿ except fourth reel fifth reel ಬಂದು ಒನ್ ಮಿನಿಟ್ ಫಿಫ್ಟಿ ಸಿಕ್ಸ್ ಇದು ಅಲ್ವಾ. ಸೊ ಫೋರ್ತ್ ರೀಲ್ ತನಕ ನಾನು ಕಂಪ್ಲೀಟ್ಲಿ ಒಂದೇ ಸ್ಟ್ರೆಚ್ ಅಲ್ಲಿ ನೋಡಿದೆ, ತುಂಬಾ ಎಂಗೇಜಿಂಗ್ ಆಗಿರುತ್ತೆ. So once again let me wish for the whole team all the best. ಓಕೆನಾ? ನಾನು ಹಾನೆಸ್ಟ್ ಆಗಿದ್ರೆ ಮಾತ್ರ ಮೀಡಿಯಾ ನನ್ನ ನಂಬ್ತಾರೆ ಜನರಲಿ. ಸೊ ಅದರಿಂದ ಯಾರು ನಾನು ಬಡ್ಜೆಟ್ ಬಗ್ಗೆ ಮಾತಾಡದೆ ಕನ್ಸ್ಟ್ರೈಂಟ್ ಹೇಳದೆ ಅನ್ನೋದ್ರ ಬಗ್ಗೆ ಬೇಜಾರು ಮಾಡ್ಕೋಬೇಡಿ. ಫಸ್ಟ್ ಪಾಯಿಂಟ್ ಎಡಿಟರ್ ಸೇರಿ ಹೇಳ್ತಾ ಇದ್ದೀನಿ. ಇನ್ನೊಂದು, ಟೆಕ್ನಿಕಲಿ ಚೆನ್ನಾಗಿರುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಎರಡು ವಿಷಯಕ್ಕೆ, ಒಂದು ಏನಂದ್ರೆ it's a non linear story, linear ಆಗಿ ನರೇಷನ್ ಇಲ್ಲ, ನಾನ್ ಲೀನಿಯರ್ ಇದೆ. ಏನ್ ಮಾಡಿದ್ದಾರೆ, ಒಂದು C C T V point of ಅಲ್ಲಿ ಒಂದು ಸ್ಟೋರಿನ ಶೂಟ್ ಮಾಡಿ ಒಂದು ಇನ್ವೆಸ್ಟಿಗೇಷನ್ ಪಾಯಿಂಟ್ ಆಫ್ ಅಲ್ಲಿ ಮಾಡುವಾಗ ಎರಡನ್ನು ಮ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. So actually to be honest, ನಾನು ನಿಮ್ಮನ್ನ ಮೆನ್ಷನ್ ಮಾಡ್ಬೇಕಂತ ಅನ್ಕೊಂಡೆ. It was a fantastic editing work. ಅದನ್ನ ನಾನು ಟೆಕ್ನಿಕಲ್ ಹೇಳಲ್ಲ. ಎರಡನೇದು, ನೀವು ಸೌಂಡ್ ಬಗ್ಗೆ ಹೇಳಿದ್ರಲ್ಲ, ನಾನು ನೋಡಿದ್ದು ಫೈವ್ ಪಾಯಿಂಟ್ ಒನ್ ಅಲ್ಲಿ ನೋಡಿಲ್ಲ, ನಾನು ಟೂ ಪಾಯಿಂಟ್ ನಾನು ಸ್ಟುಡಿಯೋದಲ್ಲೇ ನೋಡಿ ಇದರಿಂದ ನನಗೆ ಆ ಟೆಕ್ನಿಕಲಿ ಎಷ್ಟು ಅಪೀಲಿಂಗ್ ಅಂತ ನನಗೆ ಗೊತ್ತಾಗಿಲ್ಲ. ಅದರಿಂದ ನಾನೇನೋ ಮಿಸ್ಗೈಡ್ ಮಾಡಿದೆ ಅಂತ ಅನ್ಕೋಬೇಡಿ. ಎಗೇನ್ ಹೇಳ್ತಾ ಇದ್ರೆ, it's a very engaging cinema. ನಾನು five point one seven point ಆ ತರ ಒಂದು ಸ್ಕ್ರೀನ್ ಅಲ್ಲಿ ನೋಡಿಲ್ಲ, ತುಂಬಾ ಸ್ಮಾಲ್ ಸ್ಕ್ರೀನ್ ಅಲ್ಲಿ ನೋಡಿದ್ವಿ. ಅದರಿಂದ ನಾನು ಅಷ್ಟು ಎಕ್ಸ್ಪ್ರೆಸ್ ಮಾಡಿದೆ ಅಷ್ಟೇ. Otherwise definitely once again I stick on to my words, it's a very engaging cinema. Technically ತುಂಬಾ ಕಷ್ಟ, ಈ ನಾನ್ ಲೀನಿಯರ್ ನೆರೇಷನ್ ತುಂಬಾ ಕಷ್ಟ, ಅದನ್ನು ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. ಆಮೇಲೆ ನಿಜ ಹೇಳ್ತೀನಿ, ನೀವು ಅಂತ ನನಗೆ ಗೊತ್ತೇ ಆಗ್ಲಿಲ್ಲ ಅದರಲ್ಲಿ, ಅದಕ್ಕೆ ನಾನು ಮೆನ್ಷನ್ ಮಾಡಿಲ್ಲ.
ಅದು ಬೇರೆ ತರಾನೇ ಇರುತ್ತೆ.
ಫ್ಯಾಂಟಾಸ್ಟಿಕ್ ಥಿಂಗ್ ಅಂದ್ರೆ ನೀವು ಅಷ್ಟು ಡಿಗ್ಲಾಮರೈಸ್ ಆಗಿ ಮಾಡ್ಕೊಂಡಿದ್ದೀರಾ, ಪರ್ಟಿಕ್ಯುಲರ್ಲಿ ಇನ್ವೆಸ್ಟಿಗೇಷನ್ ಟೈಮ್ ಅದೆಲ್ಲ. All the best. Once again ಇಷ್ಟೇ ಕ್ಲಾರಿಫಿಕೇಶನ್, ತಪ್ಪು ತಿಳ್ಕೊಬೇಡಿ. ನಾನು ಬಡ್ಜೆಟ್ ಬಗ್ಗೆ ಹೇಳೋದಂದ್ರೆ ಕನ್ಸರ್ನ್ಸ್ ಇದ್ದೇ ಇರುತ್ತೆ. ಈಗ ಈ ಸಿನಿಮಾನ ಈಗ ಮೂರು ಕೋಟಿ ರೂಪಾಯಿ ಮಾಡಿ ಮಾಡಿದೆ ಅಂತ ಹೇಳಿದ್ರೆ ನಂಬೋದು ಇಲ್ಲ ಯಾರು. ಸಿ, ಅವ್ರಿಗೆ ಸಿನಿಮಾ ಗೊತ್ತಿದೆ, ಈ ಲಿಮಿಟೇಷನ್ಸ್ ಅಲ್ಲಿ ಸಿನಿಮಾನ ಮಾಡ್ಬಿಟ್ರೆ ನಾವು ಏನೋ ಒಂದು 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 ರಿಸಲ್ಟ್ ಸಿಗುತ್ತೆ ಅನ್ನೋದು ಲಿಮಿಟೇಷನ್ಸ್ ಅಲ್ಲಿ ಮಾಡಿದ್ದಾರೆ, ಟೆಕ್ನಿಕಲಿ ಖರ್ಚು ಮಾಡಿದ್ದಾರೆ ಅಂತ ಅನ್ಸುತ್ತೆ. Thank you.